ಈಗ ನಿಮಗೆ ನಾವೇನು ಬೆಟ್ಟ ಕಡಿದು ಈ ಕಡೆ ಇಡಿ ಅಂತ ಹೇಳ್ತಾ ಇದ್ದೀವಾ? ಇಲ್ಲ ಅಲ್ವಾ? ಜೀವ ಕೊಡಬೇಕು, ರಕ್ತ ಕೊಡಬೇಕು ಅಂತ ಹೇಳ್ತಾ ಇದ್ದೀವಾ? ಇಲ್ಲ ಅಲ್ವಾ? ಬರೀ ಕಷ್ಟದೇನು ಹೇಳ್ತಾ ಇದ್ದೀವಿ? ಏನಿಲ್ಲ, ತಪ್ಪು ಮಾಡಬೇಡಿ ಅಂತ. ಸರಿಯಾದ ದಾರಿಯಲ್ಲಿ ಇರಿ ಯಾವಾಗಲೂ. ಇದ್ದಿದ್ದೇ ಹೋದಾದರೆ ನೀವೇ ನಿರೀಕ್ಷೆ ಮಾಡದೇ ಇರತಕ್ಕಂಥ ಅದ್ಭುತವಾದ ಶಕ್ತಿ ನಿಮಗೆ ಬರುವಂಥದ್ದು. ಜೀವಯಾನ ಎಂಬುದು. ನಮ್ಮ ಜೀವ ಯಾವಾಗ ಹೋಗಬೇಕು, ಹೇಗೆ ಹೋಗಬೇಕು, ಎಲ್ಲಿಗೆ ಹೋಗಬೇಕು ಎನ್ನುವುದು ಜೀವನವನ್ನು ಅವಲಂಬಿಸಿದೆ. ಜೀವಯಾನ ಜೀವನವನ್ನು, ಇಂದಿನ ನಮ್ಮ ಜೀವನವನ್ನು ಅವಲಂಬಿಸಿದೆ. ಈ ಕ್ಷಣ ನಿಮ್ಮ ಕೈಯಲ್ಲಿದೆ, ಒಳ್ಳೆಯವರಾಗಿರಿ. ನಾಳೆ ನಿಮ್ಮ ಕೈಯಲ್ಲಿದೆ, ಒಳ್ಳೆಯವರಾಗಿರಿ, ಧರ್ಮಾತ್ಮರಾಗಿರಿ ಅಂತ ಬದುಕನ್ನು ಮಾಡುವಂಥ ಯೋಗ ನಿಮಗೆಲ್ಲ ಬರಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸುವಂಥದ್ದು.